Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ನಾನು ಸ್ಯಾರಿ ಕುಚ್ಚು ಯಾವ ಥರ ಏನು ಈಸಿಯಾಗಿ ಕಲಿಬೋದು ಮನೇಲೇ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಯೂಸ್ ಮಾಡೋದು ಸಿಕ್ಸ್ ನಂಬರ್ದು. ನೋಡಿ, ನಾನು ಮೂರು ಯೂಸ್ ಮಾಡ್ತೀನಿ. ಫಸ್ಟ್ ಕಲಿಬೇಕಾದ್ರೆ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೆ, ಸಿಕ್ಸ್ ನಂಬರ್ದು. ನಿಮ್ಗೆ ಕಾಣಿಸ್ತಾ ಇದೆಯಾ? ಆಮೇಲೆ ನಾವು ಕಲ್ತ ಮೇಲೆ ನಾನು ಯಾವುದಾದ್ರೂ ಯೂಸ್ ಮಾಡ್ಬೋದು, ಟೆನ್ ಯೂಸ್ ಮಾಡ್ಬೋದು, ಸೆವೆನ್ ಯೂಸ್ ಮಾಡ್ಬೋದು. ಕಲ್ತ ಮೇಲೆ ನಮ್ಮ ಕೈ ರೂಢಿ ಆಗ್ಬಿಡುತ್ತೆ, ಯಾವುದಾದ್ರೂ ಅಡ್ಜಸ್ಟ್ ಆಗುತ್ತೆ. ನಾನು ಫಸ್ಟ್ ಕಲ್ತಿದ್ದು ಸಿಕ್ಸಲ್ಲಿ. ಆಮೇಲೆ ನನಗೆ ಯಾವ್ದು ಸಿಗುತ್ತೆ ಅದರಲ್ಲೇ ನಾನು ನನ್ನ ಹತ್ರ ತುಂಬಾ ಕ್ರೋಶಗಳಾಗಿರ್ಬೋದು, ಮಣಿಗಳಾಗಿರ್ಬೋದು, ಮತ್ತು ದಾರಗಳಾಗಿರ್ಬೋದು. ನಾನು ಕುಚ್ಚು ಮತ್ತು ಎಂಬ್ರಾಯ್ಡ್ರಿ ಎರಡು ಕಲ್ತಿರೋದ್ರಿಂದ ನಾನು ತುಂಬಾ ಏನೋ ಒಂದಿಲ್ಲ ಒಂದಿಲ್ಲ ಐತೆ ಏನಾಗಿಲ್ಲ, ನನ್ನ ಹತ್ರ ಎಲ್ಲ ಥರನೂ ಐತೆ. ದಾರ ಆಗಿರ್ಬೋದು, ಮತ್ತು ಕುಚ್ಚು ಕಟ್ಟಕ್ಕೆ ಏನೇನು ಬೇಕು ಮಣಿಗಳಾಗಿರ್ಬೋದು, ತುಂಬಾ ಈಗಲೂ ಹಂಗೆ ಮಡಗಿದ್ದೀನಿ. ನಾನು ಕಲಿತು ಒಂದು ಎಷ್ಟು ಕುಚ್ಚು ಕಲಿತು ಒಂದು ಒಂಬತ್ತು ವರ್ಷ ಆಯಿತು. ಎಂಬ್ರಾಯ್ಡ್ರಿ ಕಲಿತು ಒಂದು ಐದು ಆರು ವರ್ಷ ಆಯಿತು ಅಂದ್ಕೊತೀನಿ. ಕಲಿತು ನಾನು ವೇಸ್ಟ್ ಮಾಡೋಕ್ಕಂತೂ ಹೋಗಲಿಲ್ಲ. ನಾನು ನನಗೆ ಅಂತ ಕಲ್ತ್ಕೊಂಡಿದ್ದು. ನಾನು ಯಾವುದೇ ರೀತಿ ಬೇರೆಯವ್ರಿಗೆ ಹಾಕೊಡ್ಬೇಕು ಮತ್ತು ಏನು ಮನೇಲೇ ಕೂತಿದ್ನಲ್ಲ ಅಂತ ಅಂದ್ಬಿಟ್ಟು ಹೋಗಿ ಕಲ್ತಿದ್ದು, ನನಗೆ ನಾನು ಹಾಕೋಬೇಕು ಅಂತ ಅಂದ್ಬಿಟ್ಟು. ನಾನು ಎಂಬ್ರಾಯ್ಡ್ರಿ ಆಗಿರ್ಬೋದು ಮತ್ತು ಕುಚ್ಚಾಗಿರ್ಬೋದು ಬೇರೆಯವರಿಂದನೇ ನಾನು ಕಲ್ತಿದ್ದು. ಯಾವುದೇ ಥರ ಯೂಟ್ಯೂಬಲ್ಲಿ ನಾನು ಕಲ್ತಿಲ್ಲ. ಯಾಕೆಂದರೆ ಕನ್ಫ್ಯೂಷನ್ ಆಗ್ತಾಯಿತ್ತು, ನೋಡಿದ್ರು ನಮಗೆ ಕಲಿಯೋಕೆ ಆಗ್ತಿರ್ಲಿಲ್ಲ. ಅವರು ಅವ್ರ ಟೆಕ್ನಿಕ್ ಬಿಟ್ಕೊಡ್ತಿರ್ಲಿಲ್ಲ. ನಾನು ನನ್ಗೆ ನಾನು ಕಲ್ ಏನೋ ಕಲ್ ಕಲಿಯೋಕೆ ಹೋದಾಗಲೇ ನನಗೆ ಗೊತ್ತಾಗಿದ್ದು ಯಾವುದರಿಂದ ಕಲ್ತ್ರೆ ನಮಗೆ ಬೇಗ ಈಸಿಯಾಗಿ ಕಲಿಬೋದು ಅಂತ. ಫುಲ್ ಕನ್ಫ್ಯೂಷನ್ ಆಗ್ತಾಯಿತ್ತು. ಒಂದು ಹತ್ತು ಸಲ ನೋಡಿದ್ರು ನಮಗೆ ಕಣ್ಣು ಬರ್ತಿತ್ತು ಹೊರತು ಮತ್ತು ವೇ ಏನೋ ವೇಸ್ಟ್ ಆಗ್ತಿತ್ತು ಹೊರತು. ಒಬ್ಬೊಬ್ರು ಕಲ್ತಿದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಮಾಮೂಲಿ ಕುಚ್ಚು ಕಲಿಬೋದು, ಆದರೆ ಇದು ಏನು ಕ್ರೋಶ ಕುಚ್ಚು ಒಂದು ಸ್ವಲ್ಪ ಕಷ್ಟ ಇದೆ, ಏನು ನೋಡ್ಕೊಂಡು ನೋಡ್ಕೊಂಡು ಕಲಿಯೋದು. ಅದಕ್ಕೆ ನಾನು ಹೋಗಿ ಕಲ್ತಿರೋಂಥದ್ದು. ನೋಡ್ತಾ ಇರ್ಬೋದು, ನಾನು ಫಸ್ಟು ಅವರು ಇದರಲ್ಲಿ ಕಾಟನ್ ಬರುತ್ತೆ, ಕಾಟನ್ ಥ್ರೆಡ್ಡು. ನಾನು ಆಮೇಲೆ ಸಿಲ್ಕ್ ಥ್ರೆಡ್ ತೊಗೊಂಡೆ ನಾನು. ಇದು ನೋಡ್ತಾ ಇರ್ಬೋದು, ಈ ಫಸ್ಟು ಇದರಿಂದ ಕಲಿಬೇಕು ನಾವು. ಇದರಿಂದ ಕಲಿತ್ರೆ ನಮಗೆ ಈಸಿ ಆಗುತ್ತೆ. ಇದು ಒಂದು ಸ್ವಲ್ಪ ಥಿಕ್ನೆಸ್ ಇರುತ್ತೆ ನೋಡಿ. ಫಸ್ಟು ಈ ಈ ಕೋನ್ ದಾರದಿಂದ ಕಲಿತ್ರೆ ನಮಗೆ ಈಸಿ ಆಗುತ್ತೆ. ಅವರು ಯೂಟ್ಯೂಬಲ್ಲಿ ಸುಮಾರು ಜನ ಹೇಳ್ ಹೇಳ್ಕೊಡ್ತಾರಲ್ಲ, ಅವರು ಹೇಳ್ಕೊಡೋದು ಈ ದಾರದಿಂದ. ಇದು ನಾನು ಬುಲೆಟ್ ತಗೊಂಡಿದ್ದೀನಿ. ಇದರಲ್ಲಿ ನಾನಾ ಥರ ಬರುತ್ತೆ. ಇದು ಬುಲೆಟು ಒಂದು ಸ್ವಲ್ಪ ಥಿಕ್ನೆಸ್ ಇರುತ್ತೆ ಮತ್ತು ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಯಾವಾಗಲೂ ಬುಲೆಟೇ ಯೂಸ್ ಮಾಡೋದು. ಇದನ್ನು ನಾವು ಆರು ಎಳೆ ತಗೋಬೇಕು ಫ್ರೆಂಡ್ಸ್. ಆರು ಆರು ಎಳೆ ತಗೊಂಡು ಫಸ್ಟ್ ಫಸ್ಟ್ ನಮಗೆ ತುಂಬಾ ಕಷ್ಟ ಆಗುತ್ತೆ. ನಾನು ಈಸಿಯಾಗಿ ಹೇಳ್ಕೊಡ್ತೀನಿ ನಿಮಗೆ ನಾನು ಯಾವ ಥರ ಕಲ್ತಿದ್ದು ಅಂತ ಅಂದ್ಬಿಟ್ಟು. ಇದರಲ್ಲಿ ನೀವು ಹಾಕಿದ್ರೆ ತುಂಬಾ ಕಷ್ಟ ಆಗುತ್ತೆ. ಇದು ಐದು ಆರು ಎಳೆ ತಗೋಬೇಕು. ಅದು ತ ಫಸ್ಟು ಮಿಷಿನಲ್ಲೆಲ್ಲ ನೋಡಿ ಈ ಥರ ಬಾಬಿನ್ಗೆ ಸುತ್ಕೋಬೇಕು. ಮಿಷಿನಲ್ಲಿ ಕೈಯಲ್ಲಿ ಸುತ್ಕೊಂಡ್ರೆ ತುಂಬಾ ವೇಸ್ಟ್ ಆಗುತ್ತೆ ಟೈಮು. ನೀವು ಮಾಮೂಲಿ ದಾರ ಸುತ್ತಲ್ವ, ಹಂಗೆ ಸುತ್ಕೊಂಡು ಹೋಗ್ಬೇಕು. ಇದು ಆರು ಸುತ್ಕೋಬೇಕು, ಇಲ್ಲಾಂದ್ರೆ ಐದು ಸುತ್ಕೊಂಡು ಇದು ಒಂದು ಯೂಸ್ ಮಾಡಿದ್ರೆ ಆರು ಆಗುತ್ತೆ. ಅವಾಗ ಈಗ ನೋಡಿ ಆರು ಎಳೆ ತಗೊಂಡು ಈಗ ನೋಡಿ, ಈಗ ನಾನು ಇದು ಈ ಥರ ಸುತ್ಕೊಂಡು ಇಟ್ಕೊಳ್ತಾ ಇದ್ದೆ. ಕಲ್ತಿ ನಾನು ಇದ್ರ ಈ ದಾರದಲ್ಲೆಲ್ಲ ಕಲಿತು ಆಮೇಲೆ ಇದನ್ನ ಯೂಸ್ ಮಾಡಿದ್ದು. ಇದು ಐಬ್ರೋ ನಾವು ಮಾಡಿಸ್ತೀವಲ್ಲ, ಆವಾಗ ನಾನು ಅಲ್ಲಿ ಇಸ್ಕೊಬಂದಿದ್ದು, ಒಂದು ಹತ್ತೇನೋ ಇಸ್ಕೊಬಂದಿದ್ದೆ, ನಂಗೆ ಯೂಸ್ ಆಯಿತು. ಇಲ್ಲ ಅಂದರೆ ನೀವು ಈ ಥರ ಪೇಪರ್ಗೆ ಏನಾದರೂ ಸುತ್ಕೊ ಇಟ್ಕೊಂಡ್ಬಿಡ್ಬೇಕಾಯ್ತದೆ. ಇದು ನೀಟಾಗಿ ಮತ್ತು ಇದು ಅಷ್ಟು ನೀಟಾಗಿರಲ್ಲ ಅಂತ ಅಂದ್ಬಿಟ್ಟು ಇದನ್ನ ಯೂಸ್ ಮಾಡ್ತಾ ಇದ್ದೆ ನೋಡಿ. ಇದರಲ್ಲೇ ನಾನು ಕುಚ್ಚು ಹಾಕೋಂತ ಇದ್ದೆ. ಒಂದು ನಾನು ದಿನಕ್ಕೆ ಆವಾಗ ಒಂದು ಎಂಬ್ರಾಯ್ಡ್ರಿ ಶಾಪ್ ಅವರು ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಪರಿಚಯ ಆಗಿ ನಾನು ಎಂಬ್ರಾಯ್ಡ್ರಿ ಬ್ಲೌಸ್ ಎಂಬ್ರಾಯ್ಡ್ರಿ ಮಾಡ್ಸೋಕೆ ಹೋದಾಗ ಅವಾಗ ಕೇಳಿದೆ, ನೀವು ಕುಚ್ಚು ಹಾಕಿ ಕೊಡ್ತೀರಾ ಅಂತ ಅಂದ್ಬಿಟ್ಟು. ಇಲ್ಲ, ನಿಮ್ಮ ಕಡೆ ಯಾರಾದರೂ ಇದ್ರೆ ಹೇಳಿ ಅಂತ ಅಂದಾಗ ನಾನೇ ಹಾಕ್ತೀನಿ ಕೊಡಿ, ನನ್ನ ಮನೇಲಿ ಟೈಮ್ ಇದೆ ಅಂತ ಅಂದ್ಬಿಟ್ಟು ಆಗ್ತಾ ಇದ್ದೆ. ಆಗ್ತಾ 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 ಅಂದ್ಬಿಟ್ಟು ನಾನು ದಿನಕ್ಕೆ ಒಂದು ಸೀರೆ ಹಾಕ್ತಾ ಇದ್ದು, ಎರಡು ಮೂರು ಹಾಗೆಲ್ಲ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಒಂದು ವರ್ಷ ಎರಡು ವರ್ಷ ಮಾಡಿದ್ದೀನಿ, ಆಮೇಲೆ ಮಾಡೋಕ್ಕಾಗಲಿಲ್ಲ. ಅವಾಗ ತುಂಬ ಸೀರೆಗೆ ಹಾಕೊಟ್ಟಿದ್ದೀನಿ. ಆವಾಗಲೇ ಒಂದು ಹದಿನೈದು ಸಾವಿರ ರೂಪಾಯಿ ಗಂಟು ಆಗಿತ್ತು ಅಷ್ಟೇನೆ. ಆಮೇಲೆ ನಾನು ಹೇಳ್ಕೊಡ್ತಾನೂ ಇದ್ದೆ, ಕ್ಲಾಸು ಮಾಡ್ತಾ ಇದ್ದೆ. ಸುಮ್ಮನೆ ಯಾಕೆ ಕಲಿತು ವೇಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನು ಮಾಡಿದ್ದೀನಿ. ಈಗಲೂ ಒಂದಿಬ್ಬರು ಬರ್ತಾ ಇದ್ದಾರೆ. ನಾನು ಪಾಪ ಅವರು ಕೇಳ್ಕೊಂಡ್ರು, ನಾವು ವೀಕ್ಲಿ ಟೂ ಟೈಮ್ಸ್ ಬರ್ತೀವಿ ಅಂತ ಅಂದ್ಬಿಟ್ಟು, ಅದಕ್ಕೆ ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ನೀವು ಫಸ್ಟು ಸಿಕ್ಸ್ ಯೂಸ್ ಮಾಡಿ, ಇಲ್ಲಾಂದರೆ ಟೆನ್ ಯೂಸ್ ಮಾಡಿ. ಒಟ್ಟಲ್ಲಿ ನಾನು ಈ ಮೂರು ಇಟ್ಕೊಂಡಿದ್ದೀನಿ, ಒಂದಿಲ್ಲ ಅಂತೂ ಒಂದು ಯೂಸ್ ಮಾಡ್ಬೋದು ಅಂತ ಅಂದ್ಬಿಟ್ಟು.
ನೋಡಿ, ಈ ಥರನೂ ಸುತ್ಕೋಬೋದು. ಕವರ್ ಇರುತ್ತಲ್ಲ, ಇದಕ್ಕೆ ನೋಡಿ ನಾನು ಹಾಕೊಂಡಿದ್ದೀನಿ. ಈ ಥರ ಯೂಸ್ ಮಾಡಿ ಆಮೇಲೆ ಯೂಸ್ ಮಾಡುವಂಥದ್ದು. ಫಸ್ಟು ನಾನು ಇದ್ರಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ ಯಾವ ಥರ ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು. ಒಂದು ಒಂದು ಕರ್ಚಿಫ್ ಏನೋ ಒಟ್ಟಲ್ಲಿ ಇದು ಜಿಗ್ಜಾಗ್ ಮಾಡಿರಬೇಕು ನೋಡಿ ಬಟ್ಟೆನ. ಈ ಥರ ಜಿಗ್ಜಾಗ್ ಮಾಡಿದರೆ ನಿಮಗೆ ಈಸಿ ಆಗುತ್ತೆ. ನಾನು ಚಿಕ್ಕದಾಗಿ ಒಂದು ಸಲ ತೋರಿಸ್ತೀನಿ ನಿಮಗೆ. ಫಸ್ಟ್ ಇದು ಗಂಟು ಹಾಕೊಡ್ಬೇಕು, ಗಂಟು ಹಾಕ್ಬಿಡ್ಬೇಕು ಇದಕ್ಕೆ. ಇಲ್ಲಿ ನೋಡಿ, ಈ ಥರ ಏನೋ ಒಂದು ಕರ್ಚಿಫ್ ನೀವು ಕಲಿಬೇಕಾದ್ರೆ ಏನಾದರೂ ಯೂಸ್ ಮಾಡ್ಬೋದು. ಇಲ್ಲಾಂದರೆ ದುಪ್ಪಟ್ಟ ಇದ್ರೆ ದುಪ್ಪಟ್ಟ ಈ ಫುಲ್ಲು ಜಿಗ್ಜಾಗ್ ಮಾಡಿರ್ತಾರಲ್ಲ, ಅದನ್ನು ಯೂಸ್ ಮಾಡ್ಬೋದು. ನಾನು ಒಂದು ಎರಡು ಮೀಟ್ರನ್ನೇ ಇಟ್ಕೊಂಡಿದ್ದೆ ಈ ಥರ ಏನು ಜಿಗ್ಜಾಗ್ ಮಾಡಿಸಿ. ನಿಮಗೆ ಫೈಲು ತೋರಿಸ್ತೀನಿ ನಾನು. ನಾನು ಯಾವ ಥರ ನಾನು ಕಲ್ತ ಮೇಲೆ ಇದೆಲ್ಲ ಹಾಕಿ ಹಾಕಿ ಒಂಥರ ಫೈಲ್ ಥರ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನೆನಪು ಇರುತ್ತೆ, ಮತ್ತು ಈ ಥರ ಮಾಡಿ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ, ಮರ್ತು ಹೋಗೋದಿಲ್ಲ. ನೋಡಿ, ಇದು ಫಸ್ಟ್ ನೋಡಿ, ಇದು ನಾನು ಟೈಲರಿಂಗ್ ಹೋಗ್ಬೇಕಾದ್ರೆ ಈಗ ಅವರು ಫ್ರಾಕು ಅದೆಲ್ಲ ಹೇಳ್ಕೊಟ್ಟಾಗ ಇದಕ್ಕೆ ಮಾಡಿ ಮಾಡಿಸ್ ಮಾಡಿಸಿದ್ರು. ಅದನ್ನು ಎಲ್ಲ ತೆಗ್ದಾಕ್ಬಿಟ್ಟು ಈ ಥರ ಕುಚ್ಚಿಗೆ ಮಾಡಿ ಇಟ್ಕೊಂಡೆ, ಫೈಲ್ ಮಾಡಿ. ಈ ಥರ ನೀವು ಕಲ್ತ ಮೇಲೆ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. ನೀವು ನೋಡಿಕೊಂಡು ನೋಡಿದ ತಕ್ಷಣ ಗೊತ್ತಾಗುತ್ತೆ ಯಾವ ಥರ ನಾನು ನಾವು ಹಾಕಿದ್ದೀವಿ ಅಂತ ಅಂದ್ಬಿಟ್ಟು. ಇದೆಲ್ಲ ಫುಲ್ಲು ಮಣೀಲಿ ಹಾಕಿರೋಂಥದ್ದು. ಈಗ ವರ್ಕ್ ಸೀರೆ ಎಲ್ಲ ಇರ್ತಾವಲ್ಲ, ಅವಾಗೆಲ್ಲ ಹಾಕ್ತಾ ಇದ್ದು. ಆಮೇಲೆ ಇಷ್ಟು ಕಮ್ಮಿ ರೇಟ್ಗೆ ಅವಾಗ ಹಾಕೊಡ್ತಾ ಇದ್ದೆ. ಇವಾಗೆಲ್ಲ ಜಾಸ್ತಿ ಆಗಿದೆ. ಕುಚ್ಚು ಹಾಕೊಡೋದಾಗಿರ್ಬೋದು, ಎಂಬ್ರಾಯ್ಡ್ರಿ ಹಾಕೋದಾಗಿರ್ಬೋದು, ಎಲ್ಲ ಜಾಸ್ತಿ ಆಗಿದೆ. ಅವಾಗ ಕಮ್ಮಿಗೆ ಹಾಕ್ತಾ ಇದ್ದೆ ನಾನು. ನೋಡಿ, ಈ ಥರ ಬಟ್ಟೆ ತೊಗೊಂಡು ಫಸ್ಟು ಈ ಥರ ನಾಟ್ ಹಾಕೋಬೇಕು. ಆಮೇಲೆ ನೋಡಿ, ಈ ಥರ ಬಟ್ಟೆಗೆ ಫಸ್ಟು ಚುಚ್ಕೋಬೇಕು. ನಿಮಗೆ ಹತ್ತಿರದಿಂದ ತೋರಿಸ್ತೀನಿ, ಯಾಕೆಂದರೆ ಕನ್ಫ್ಯೂಷನ್ ಆಗಬಾರ್ದಲ್ವ, ಅದಕ್ಕೆ. ನೋಡಿ, ಇವಾಗ ತೋರಿಸ್ತೀನಿ. ಫಸ್ಟು ಈ ಕ್ರೋಶದಿಂದ ಒಂದು ಸಿಂಪಲ್ ಆಗಿರೋದು ಹಾಕಿ ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ ಅಂದ್ಬಿಟ್ಟು. ಫಸ್ಟು ಈ ಥರ ಚುಚ್ಕೋಬೇಕು ಬಟ್ಟೆಗೆ. ಆಮೇಲೆ ಇಲ್ಲಿ ನೋಡಿ, ಬೆಟ್ಟಿಗೆ ಹಿಂಗೆ ಸುತ್ಕೋಬೇಕು ದಾರನ. ಆಮೇಲೆ ಇಲ್ಲಿ ನೋಡಿ ಕಾಣ್ತಾ ಇದೆಯಾ, ಈ ದಾರನ ಹಿಂಗೆ ಎಳ್ಕೋಬೇಕು. ಆಮೇಲೆ ಇಲ್ಲಿ ನೋಡಿ, ಈ ಬೆಟ್ಟಿಗೆ ಹಿಂಗೆ ಸುತ್ಕೋಬೇಕು ದಾರನ. ಆಮೇಲೆ ಒಂದು ನಾಟ್ ಹಾಕೋಬೇಕು. ಈ ಬೆಳ್ಳಿಂದ ಹಿಂಗೆ ತಗೊಂಡು ಹಿಂಗೆ ನಾಟ್ ಹಾಕೊಂಡ್ರೆ ಒಂದು ನಾಟ್ ಆಗುತ್ತೆ. ಫಸ್ಟು ನೀವು ಮಣಿನಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಈಗ ಇದು ಗೊಂಡೆ ಕಟ್ಟಕ್ಕೆ ಅಂತ ಅಂದ್ಕೊಳ್ಳಿ. ನಾಲ್ಕು ಹಾಕೊತೀನಿ ನಾನು, ನಾಲ್ಕು ಹಾಕೊಂಡಿದ್ದೀನಿ ಚೈನು. ಇಲ್ಲಿ ನೋಡಿ, ಅದು ಎಷ್ಟು ಬರುತ್ತೆ, ಎಷ್ಟು ಉದ್ದ ಬರುತ್ತೆ ಅದು ನೋಡಿಕೊಂಡು ಅಳತೆನ ಹಿಂಗೆ ಚುಚ್ಕೋಬೇಕು. ಹಿಂಗೆ ಚುಚ್ಕೊಂಡು ಮತ್ತೆ ಹಿಂಗೆ ಎಳ್ಕೊಂಡು ದಾರನ ನಾಟ್ ಹಾಕೋಬೇಕು. ನೋಡಿ, ಈಗ ನಾಲ್ಕು ಚೈನ್ ಹಾಕೊಂಡು ಇಲ್ಲಿ ನಾಟ್ ಹಾಕೊಂಡಿದ್ದೀನಿ. ಮತ್ತೆ ಅದೇ ಥರ ನಾಲ್ಕು ಹಾಕೋಬೇಕು ಚೈನು. ಮತ್ತು ಇಲ್ಲಿ ನೀವು ಅಳತೆ ನೋಡ್ಕೋಬೇಕು. ಇಲ್ಲಿ ಈ ಥರ ಹಾಕೊಂಡ್ರೆ ನಿಮಗೆ ಲೂಸ್ ಆಗುತ್ತೆ, ಮತ್ತು ಮುಂದಕ್ಕೆ ಹಾಕೊಂಡ್ರೆ ಬಟ್ಟೆ ನೋಡಿ ಈ ಥರ ಬಂದ್ಬಿಡುತ್ತೆ. ನೋಡಿಕೊಂಡು ಕರೆಕ್ಟಾಗಿ ನಾವು ಅಳತೆ ನೋಡಿಕೊಂಡು ನಾಟ್ ಹಾಕೋಬೇಕು. ಈ ಥರ ಹಾಕೊಂಡು ಹೋಗ್ಬೇಕು. ಮತ್ತೆ ತೋರಿಸ್ತೀನಿ ನೋಡಿ, ಲೆಕ್ಕ ಹಾಕೋಬೇಕು. ನಾಲ್ಕು ಹಾಕೊಂಡಿದ್ದೀನಿ, ಮತ್ತು ಒಂದು ನಾಟ್ ಹಾಕೋಬೇಕು. ನಮಗೆ ಫಸ್ಟು ಕ್ರೋಶದ ಅಲ್ಲಿ ಹೇಳ್ಕೊಟ್ಟಿದ್ದೆ ಈ ಈ ಫಸ್ಟು ಡಿಸೈನೇ ಇದು. ಇದಕ್ಕೆ ನಾವು ಬೇಕಾದರೆ ಇಲ್ಲಿ ಗೊಂಡೆ ಹಾಕೊಂಡು ಹೋಗ್ಬೋದು. ಈ ಒಂದು ಎರಡು ಮೂರು ಹಿಂಗೆ ಸೀರೆಗೆ ಗೊಂಡೆ ಹಾಕೊಂಡು ಹೋಗ್ಬೋದು. ಇದೊಂದು ನಮಗೆ ಡಿಸೈನ್ ಆಗುತ್ತೆ. ಇಲ್ಲಾಂದರೆ ಮ ಈ ಥರ ಹಾಕೊಂಡು ಮಧ್ಯದಲ್ಲಿ ಒಂದು ಮಣಿ ಹಾಕೊಂಡ್ರೆ ಅದು ಒಂದು ಡಿಸೈನ್ ಆಗುತ್ತೆ. ಆ ಥರ ಹಾಕೊಂಡು ಹೋಗ್ಬೋದು. ನಿಮ್ಗೆ ಗೊತ್ತಾಗ್ತಾ ಇದೆಯಾ ನೋಡಿ ಈ ಥರ. ಈಗ ಆರು ಹಾಕೊಂಡಿದ್ದೀನಿ ಸದ್ಯಕ್ಕೆ, ನಿಮ್ಗೆ ತೋರ್ಸೋಕ್ಕೆ ಇಷ್ಟು ಹಾಕೊಂಡಿದ್ದೀನಿ. ನೆಕ್ಸ್ಟು ತೋರಿಸ್ತೀನಿ. ಇಲ್ಲಿ ಲಾಸ್ಟಲ್ಲಿ ಇಲ್ಲಿ ಸ್ಟಾಪ್ ಮಾಡಿಬಿಟ್ಟು ಇನ್ನೊಂದು ಗಂಟು ಥರ ಹಿಂಗೆ ಹಾಕೊಂಡು ಕತ್ರಿ ಕಟ್ ಮಾಡಿಬಿಟ್ಟು ನೋಡಿ ಇದಿದೆಯಲ್ಲ ಹಿಂಗೆ ಎಳ್ದು ಬಿಡೋದಷ್ಟೇ, ನಾಟ್ ಆಗುತ್ತೆ ಇಲ್ಲಿ ನೋಡಿ ಈ ಥರ. ಫಸ್ಟು ನೀವು ಈ ಸ್ಟೆಪ್ ಇದು ಹಾಕ್ಕೊಂಡು ಬಿಟ್ಬಿಡಿ, ಆಮೇಲೆ ನೆಕ್ಸ್ಟ್ಗೆ ಹೋಗಿ. ಯಾಕೆಂದರೆ ನಿಮಗೆ ಇದು ಗೊತ್ತಾಗುತ್ತೆ, ಆಮೇಲೆ ನೀವು ಹಾಕ್ದಾಗ್ಲೂ ನೆಕ್ಸ್ಟ್ ಹೇಗೆ ಹಾಕಬೇಕು ಅಂತ ಒಂದು ಐಡಿಯಾ ಬರುತ್ತೆ. ಮತ್ತು ಇದೂ ಒಂದು ಗೊಂಡೆ ಥರ ಒಂದು ಕುಚ್ಚು ಥರ ಯೂಸ್ ಮಾಡ್ಬೋದು. ನಾವು ಫಸ್ಟ್ ಫಾಲೋ ಮಾಡಿದ್ದೆ ಇದು ಹಾಕ್ಸಿದ್ರು, ಮತ್ತು ನೆಕ್ಸ್ಟು ಇನ್ನೊಂದು ಇದೇ ಥರ ಇನ್ನೊಂದು ಮಣಿ ಹಾಕಿ ಹಾಕ್ಸಿದ್ರು. ಆಮೇಲೆ ಇದೇ ಥರ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಹೇಳ್ಕೊಟ್ಟಿದ್ದು ನಮಗೆ. ನೀವು ಹಾಕಬೇಕು ಅಂದರೆ ಇದು ಹಾಕಿ ಬಿಟ್ಬಿಡಿ, ಆವಾಗ ಗೊತ್ತಾಗುತ್ತೆ ನಿಮಗೆ. ನೆಕ್ಸ್ಟು ಫಾಲೋ ಮಾಡಿ ನೋಡಿ. ಮತ್ತೆ ಇಲ್ಲಿ ಚುಚ್ಕೊಂಡು ಮತ್ತೆ ದಾರ ಸುತ್ಕೊಂಡು ಬರಬೇಕು. ನೋಡಿ ಇಲ್ಲಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫಸ್ಟು ಲಾಕ್ ಮಾಡಬೇಕು, ನಾವು ಫಸ್ಟ್ ಲಾಕ್ ಮಾಡಿದ್ವಲ್ಲ ಅದೇ ರೀತಿ ಲಾಕ್ ಮಾಡಬೇಕು. ಮತ್ತೆ ಇಲ್ಲಿ ಗೊ ಕುಚ್ಚ ಗೊಂಡೆ ಕಟ್ಟೋದಲ್ವಾ, ಇದೇನು ಅವಶ್ಯಕತೆ ಇಲ್ಲ, ಹಿಂಗೆ ಮಾಡ್ಕೊಂಡು ಬರಬೇಕು. Not not ಹಾಕೊಂಡು ಬರೋವಂಥದ್ದು ಅಷ್ಟೇ ನೋಡಿ. ಮತ್ತು ಇಲ್ಲಿ ಒಂದು ಫ್ಲವರ್ ಮಾಡ್ತೀನಿ ಪುಟಾಣಿದು. ಫಸ್ಟು ಹಿಂಗಿರುತ್ತಲ್ವಾ, ಹಿಂಗೆ ದಾರ ಹಿಂಗೆ ಟರ್ನ್ ಮಾಡ್ಕೋಬೇಕು. ಮತ್ತೆ ಇಲ್ಲಿ ಹೋಗಬೇಕು, ದಾರ ಎತ್ತಿ ಹಿಂಗೆ ತೊಗೋಬೇಕು. ಮತ್ತೆ ಹಿಂಗೆ ಸುತ್ತಕೊಂಡು ಎರಡರ ಮಧ್ಯ ಸುತ್ತಕೊಂಡು ಮತ್ತೆ ಇನ್ನೆರಡರ ಮಧ್ಯ ಸುತ್ಕೋಬೇಕು. ನೋಡಿ ಹಿಂಗೆ ಸುತ್ತಕೊಂಡು ಫಸ್ಟು ಮೇಕೆತ್ಕೊಂಡು, ಇದು ಪುಟಾಣಿ ಹೂವು ಮಾಡ್ತಾ ಇರೋದು.
ಲೆಕ್ಕನೂ ಹಾಕೊಬೇಕು ನಾವು. ಇಲ್ಲಿ ಒಂದು ಎಂಟು ಹಾಕೊಂಡ್ರೆ ಇಲ್ಲಿ ಹತ್ತು, ಆ ಥರ ಹಾಕೊಂಡ್ರೆ ಒಂದು ದಪ್ಪ ಸಣ್ಣ ಬರುತ್ತೆ, ಲೆಕ್ಕ ಹಾಕೊಬೇಕು. ಈಗ ಮೂರು ಹಾಕೊಂಡಿದ್ದೀನಿ, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ನೋಡಿ ಈ ಥರ ಹಾಕೊಂಡಿದ್ದೀನಲ್ವಾ, ಇಲ್ಲಿ ಮಧ್ಯ ಒಂದು ನಾಟ್ ಹಾಕೋಬೇಕು. ನೋಡಿ ಇದಕ್ಕೆ ಬೇಕಾದರೆ ನೀವು ಮಣಿ ನೆಕ್ಸ್ಟ್ ಬಂದು ಇಲ್ಲಿ ಮಣಿ ಹಾಕೊಂಡು ಹೋಗ್ಬೋದು, ಇಲ್ಲಾಂದರೆ ಇದಕ್ಕೇನೆ ಒಂದು ಪುಟಾಣಿ ಇಲ್ಲಿ ಮಣಿ ಹಾಕೋಬೋದು. ಇಲ್ಲಿ ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ ಮಣಿನೂ ಯಾವ ಥರ ಹಾಕೊಳ್ಳೋದು ಅಂತ ಅಂದ್ಬಿಟ್ಟು. ಒಂದು ವೀಡಿಯೋದಲ್ಲಿ ನಿಮಗೆ ಒಂದು ಈ ಈ ಡಿಸೈನಲ್ಲೇ ಯಾವ ಥರ ಮಣಿ ಹಾಕೋದು ಅಂದ್ಬಿಟ್ಟು ನೆಕ್ಸ್ಟ್ ತೋರಿಸ್ತೀನಿ ಇಲ್ಲಿ. ಮತ್ತೆ ಇಲ್ಲಿ ನಾಟ್ ಹಾಕೊಂಡು ಹೋಗ್ಬೇಕು. ಮತ್ತೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಎರಡು, ಮೂರು, ನಾಲ್ಕು. ನಾಲ್ಕು ಹಾಕೊಂಡ್ಮೇಲೆ ಒಂದು ಮಣಿ ಹಾಕೋಬೇಕು ಈಗ. ನೋಡಿ ಈಗ ಒಂದು ಮಣಿ ತೊಗೊಂಡಿದ್ದೀನಿ. ನೀವು ಈ ಥರ ಕ್ರಿಸ್ಟಲ್ ಆದರೂ ಹಾಕೋಬೋದು, ಇಲ್ಲಾಂದರೆ ಮಾಮೂಲಿ ಮಣಿ ಈ ಥರ ಸಿಗುತ್ತೆ. ಪುಟಾಣಿ ದೊಡ್ಡದು ಚಿಕ್ಕದೆಲ್ಲ ಬರುತ್ತೆ, ಈ ಥರ ತೊಗೋಬೋದು. ನೋಡಿ ಹಿಂಗೆ ತೋರಿಸ್ಕೋಬೇಕು ಫಸ್ಟು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇದು ಹದಿನಾಲ್ಕನೇ ನಂಬರ್ ತೊಗೊಂಡಿದ್ದೀನಿ. ನೋಡಿ ಹಿಂಗೆ ತೋರಿಸ್ಕೋಬೇಕು. ಇದು ನಂಬರ್ ಹದಿನಾಲ್ಕು. ಇದು ಮಣಿ ಚಿಕ್ಕದಿರುತ್ತಲ್ಲ, ಇದಕ್ಕೆ ಹೋಗೋದಿಲ್ಲ. ನೋಡಿ ಇದು ದಪ್ಪ ಇರುತ್ತೆ, ಇದು ಚಿಕ್ಕ ಚಿಕ್ಕದಾಗಿರುತ್ತೆ. ಮಣಿ ತೋರ್ಸೋಕ್ಕೆಲ್ಲ ಇದನ್ನ ಯೂಸ್ ಮಾಡಿ. ಆಮೇಲೆ ಹಿಂಗೆ ಇಟ್ಕೊಂಡು ಮತ್ತೆ ಹಿಂಗೆ ಸುತ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಫಸ್ಟ್ ನಾಲ್ಕು ಹಾಕ್ಕೊಂಡಿದ್ವಲ್ಲ, ಅಷ್ಟೇ ನಾಲ್ಕೇ ಹಾಕೋಬೇಕು.
ನೋಡಿ, ಈ ಕಡೆ ನಾಲ್ಕಾಯಿತು, ಈ ಕಡೆ ನಾಲ್ಕಾಯಿತು, ಈಗ ಒಂಬತ್ತಾಗಿದೆ ಮಣಿ ಇದು ಹಾಕಿದ್ದು ಸೇರಿ. ಇಲ್ಲಿ ಒಂದು ನಾಟ್ ಹಾಕೋಬೇಕು. ನೀವು ಹಾಕುವಾಗ ಏನು ದಾರ ಟೈಟಾಗಿ ಇಟ್ಕೋಬೇಕು. ಇದಿದೆಯಲ್ಲ, ಇದು ಟೈಟಾಗಿ ಇಟ್ಕೊಬೇಕು, ಆವಾಗ ನೀಟಾಗಿ ಬರುತ್ತೆ. ನೋಡಿ, ಇದು ಒಂದಾಯಿತು. ಫಸ್ಟ್ ಇದು, ಆಮೇಲೆ ಇದು ಮಣಿ ಹಾಕೋದು ತೋರಿಸ್ತಿದ್ದೀನಿ. ಮತ್ತು ನೆಕ್ಸ್ಟು ಇನ್ನೊಂದು ಇದೇ ಥರ ಹಾಕ್ತೀನಿ ಅಷ್ಟೇ. ಜಾಗ ಇಲ್ವಲ್ಲ, ಮತ್ತು ಇಲ್ಲಾಂದರೆ ಮೂರು, ಈಗ ಒಂದು ಮಣಿ ಹಾಕಿದ್ದೀನಲ್ವ, ಮೂರು ಮಣಿನೂ ಹಾಕೊಬೋದು, ಅದು ತೋರಿಸ್ತೀನಿ ನೋಡಿ. ನಿಮ್ಗೆ ಅಭ್ಯಾಸ ಆಗೋವರೆಗೂ ಕಷ್ಟ ಅನಿಸುತ್ತೆ. ಅದು ಅಭ್ಯಾಸ ಆದಮೇಲೆ ಕೈ ಪಳಗುತ್ತಲ್ಲ, ಆವಾಗ ಆರಾಮಾಗಿ ಹಾಕೊಂಡು ಹೋಗ್ಬೋದು, ಕಷ್ಟ ಅಂತ ಅಂತೂ ಅನ್ಸೋದಿಲ್ಲ. ನನಗೆ ಫಸ್ಟ್ ಫಸ್ಟು ತುಂಬಾ ಕಷ್ಟ ಆಗ್ತಿದೆ ಅಂತ ಅನಿಸ್ತಾ ಇತ್ತು. ಕಲಿಯೋ ಏನು ಗೊತ್ತಾ, ನಾವು ಒಬ್ಬರೇ ಕುತ್ಕೊಂಡು ಕಲಿಯೋ ಬದಲು ಏನು ಕ್ಲಾಸ್ಗಳಿಗೆ ಹೋದರೆ ಅಲ್ಲಿ ಒಬ್ಬರು ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಕ ಕಲಿತ್ರೆ ತುಂಬಾ ಈಸಿ ಆಗುತ್ತೆ, ನಾವು ಬೇಗ ಕಲ್ತ್ಕೋಬೋದು. ನೋಡಿ, ನೆಕ್ಸ್ಟು ಮಾಮೂಲಿ ಥರ ಹೋಗಿ ಮತ್ತೆ ಅದೇ ಥರ ಹಾಕೊಂಡು ಹೋಗಬೇಕು. ಇದು ಎರಡು ಆಯ್ತಲ್ವಾ, ನಾನು ಅಲ್ಲಲ್ಲೇ ಮಣಿ ಹಾಕೋದು ತೋರಿಸ್ತೀನಿ ನಿಮಗೆ. ನೋಡಿ, ಈಗ ಲಾಸ್ಟು ಇಲ್ಲಿ ನಾಟ್ ಹಾಕೋಬೇಕು. ಟೈಟ್ ಮಾಡಿಕೊಂಡು ನೋಡ್ತಾ ಇರ್ಬೋದು, ಈಗ ಮೂರು ಡಿಸೈನ್ ಆಯಿತು. ಫಸ್ಟ್ ಒನ್ನು ಇದು ಮಧ್ಯೆ ಹೆಂಗೆ ಮಣಿ ಹಾಕೊಳ್ಳೋದು ಅಂತ ತೋರಿಸಿದ್ದೀನಿ. ಮತ್ತು ಇದು ಮೂರು ಮಣಿ ಹಾಕಿದ್ದೀನಿ ನೋಡಿ. ಇದ್ರ ಮೇಲೂ ನೀವು ಹಾಕೊಂಡು ಹೋಗ್ಬೋದು. ಆ, ಮಣಿನ ಸುತ್ತ ಸೇಮ್ ನಾನು ಹೆಂಗೆ ಹಾಕಿದ್ದೀನಿ ಇನ್ನೊಂದು ಸ್ಟೆಪ್ಪು ಬೇರೆ ಕಲರಲ್ಲೂ ನೀವು ಯೂಸ್ ಮಾಡ್ಬೋದು. ನಾನು ಒಂದೇ ವೀಡಿಯೋದಲ್ಲಿ ನಿಮಗೆ ಮೂರು ತೋರಿಸ್ಕೊಟ್ಟಿದ್ದೀನಿ. ಲೆಂತಿ ಆಗುತ್ತೆ ವೀಡಿಯೋ ನಾನು ಬೇರೆ ಮಾಡೋಕ್ಕೋದ್ರೆ. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಿಮ್ಗೆ ಬೇರೆ ಬೇರೆ ಡಿಸೈನ್ ಬೇಕು ಅಂದರೆ ಖಂಡಿತ ನಾನು ಹಾಕಿ ತೋರಿಸ್ತೀನಿ ಯಾವ ಥರ ಅಂತ ಅಂದ್ಬಿಟ್ಟು. ನೀವು ಈ ಥರ ಒಂದು ಕರ್ಚೀಫು ಏನೋ ಒಂದು ವೈಟ್ ಬಟ್ಟೆಲಿ ಈ ಥರ ಜಿಗ್ಜಾಗ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ ಈ ಥರ ಹಾಕೊಳ್ಳೋದ್ರಿಂದ. ನಿಮಗೆ ಈ ದಾರದಲ್ಲಿ ಮಾಡಿದ್ರೆ ನಿಜವಾಗ್ಲೂ ಬೇಗ ಕಲಿತೀರಾ ನೋಡಿ. ಯಾರೂ ಹೇಳ್ಕೊಟ್ಟಿಲ್ಲ ನಿಮಗೆ ಇದುವರೆಗೂ. ವೀಡಿಯೋದಲ್ಲಿ ನಾನು ತುಂಬ ಥರ ನೋಡಿದ್ದೀನಿ ಹಾಕೋದು. ಈ ದಾರ ಯೂಸ್ ಮಾಡಿ ಹಾಕಿ ಅಂತ ಯಾರೂ ಹೇಳ್ಕೊಟ್ಟಿಲ್ಲ, ನಾನು ಹೇಳ್ಕೊಡ್ತಾ ಇದ್ದೀನಿ. ನಾನು ಕಲಿಯೋಕೆ ಹೋಯ್ತಿದ್ನಲ್ಲ, ಅವರು ಈಸಿ ಆಗುತ್ತೆ ನಿಮ್ಗೆ ಈ ದಾರದಲ್ಲಿ ಕಲ್ತ್ರೆ ಅಂತ ಅಂದ್ಬಿಟ್ಟು ಫಸ್ಟ್ ನಮ್ಗೆ ಈ ದಾರದಲ್ಲೇ ಹೇಳ್ಕೊಟ್ಟಿದ್ದು. ಅದಕ್ಕೆ ನಮಗೆ ಬೇಗ ಬಂತು. ನಾವು ಒಂದೇ ತಿಂಗಳಲ್ಲಿ ಎಲ್ಲ ಮಾಮೂಲಿ ಮಾಮೂಲಿ ಕುಚ್ಚಾಗಿರ್ಬೋದು ಮತ್ತು ಈ ಕ್ರೋಶ ಕುಚ್ಚಾಗಿರ್ಬೋದು, ನಾವು ಒಂದೇ ತಿಂಗಳಿಗೆ ಕಣ್ ಫುಲ್ಲು ಕಲ್ತ್ವಿ. ನೀವು ಕಲಿಬೋದು, ನೀವು ಆರಾಮಾಗಿ ಕಲಿಬೋದು ಮನೇಲೇ ಕೂತ್ಕೊಂಡು. ಇದೇ ಥರ ನಿಮಗೆ ಬೇರೆ ಬೇರೆ ಡಿಸೈನ್ ಬೇಕು ಅಂತ ಅಂದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ನಾನು ಬೇರೆ ಬೇರೆ ಡಿಸೈನು ನಾನು ಹೇಳ್ಕೊಡೋಕೆ ಟ್ರೈ ಮಾಡ್ತೀನಿ. ನೋಡಿ, ಇನ್ನೊಂದು ಈ ಥರ ಮಣಿಗೆ ಈ ಥರ ಬಾಕ್ಸ್ ಆಗಿರ್ಬೋದು, ಈ ಥರ ನೀವು ಇದು ಮೀಶೋದಲ್ಲಿ ಸಿಗುತ್ತೆ. ಇದು ನೀವು ತಂದು ಇಟ್ಕೊಂಡ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನೊಂದು ಸೀರೆಗೆ ಹಾಕಿ ತೋ ನಾನು ಒಂದೇ ಒಂದು ಸೀರೆ ತೋರಿಸ್ತೀನಿ ನಂದು. ಇದು ಆಫ್ ಆ್ಯಂಡ್ ಆಫ್ ಸೀರೆ ಇದು, ಅದಕ್ಕೆ ಪಿಂಕ್ ಹಾಕಿದ್ದೀನಿ ನೋಡಿ. ಈ ಥರ ಸಿಂಪಲಾಗಿ ಹಾಕೊಂಡಿದ್ದೀನಿ. ಇದು ಕ್ರಿಸ್ಟಲ್ ಯೂಸ್ ಮಾಡಿದ್ದೀನಿ ಮಧ್ಯ. ಇದು ಯಾವುದೇ ಯಾವುದೇ ರೀತಿ ಕಲರ್ ಹೋಗೋದಿಲ್ಲ, ಇದು ಏನು ಹೋಗೋದಿಲ್ಲ. ನಾನು ತುಂಬ ಒಂದು ಎಂಟೊಂಬತ್ತು ವರ್ಷ ಆಯಿತು ಇದು ಹಾಕಿ ನಾನು, ಒಂಚೂರು ಏನಾಗಿಲ್ಲ. ನಾನು ಗೊಂಡೆ ನಾನು ಯೂಸ್ ಮಾಡೋದಿಲ್ಲ, ಏಕೆಂದರೆ ನಾವು ಯೂಸ್ ಮಾಡ್ತಾ ಮಾಡ್ತಾ ಆ ಕಡೆ ಈ ಕಡೆ ಒಂಥರ ಚೆನ್ನಾಗಿ ಕಾಣಲ್ಲ. ನಾವು ಹಾಕಿಸಿದಾಗ ಚೆನ್ನಾಗಿ ಕಾಣುತ್ತೆ ಹೊರತು ಆಮೇಲೆ ಅಷ್ಟು ನಮಗೆ ನೀಟಾಗಿ ಇರೋದಿಲ್ಲ. ಅದಕ್ಕೆ ನಾನು ಗೊಂಡೆ ಯಾವುದಕ್ಕೂ ನಾನು ಹಾಕೊಳ್ಳೋದಿಲ್ಲ. ಈ ಥರ ಪ್ಲೈನಾಗಿ ಹಾಕಿ ಬಿಟ್ಬಿಡ್ತೀನಿ, ಚೆನ್ನಾಗಿ ಕಾಣುತ್ತೆ ಹಂಗಾದ್ರೂ ನೋಡಿ. ಇದು ಲೆಂತಿ ವಿಡಿಯೋ ಆಗುತ್ತೆ ಫ್ರೆಂಡ್ಸ್. ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you for watching. Okay, bye friends.